ಇವತ್ತು ಕರ್ನಾಟಕ ಸರ್ಕಾರ ಕಬ್ಬು ಬೆಳೆಗಾರರಿಗೆ ನಿನ್ನೆ ಸದೀರ್ಘ ಚರ್ಚೆ ಮಾಡಿ ಮುಖ್ಯಮಂತ್ರಿಗಳು ಪ್ರತಿ ಟನ್ನಿಗೆ 3,300 ರೂಪಾಯಿ ಪೇಮೆಂಟ್ ಮಾಡ್ತೀವಿ, ಇದರಲ್ಲಿ ಹಾರ್ವೆಸ್ಟಿಂಗು ಮತ್ತು ಕಟಿಂಗ್ ಟ್ರಾನ್ಸ್ಪೋರ್ಟೇಷನ್ ಬಿಟ್ಟು ಅಂತ ಹೇಳಿದಾರೆ. ಇದನ್ನು ನಾವು ಕಬ್ಬು ಬೆಳೆಗಾರರೆಲ್ಲರೂ ಆತ್ಮೀಯವಾಗಿ ಸ್ವಾಗತ ಕೋರ್ತೀವಿ. ಅದೇ ದುರಂತ ಏನು ಅಂತ ಹೇಳಿದರೆ, ಕಲಬುರಗಿ ಜಿಲ್ಲೆಯಲ್ಲಿ ಇದು ಅನ್ವಯ ಆಗೋದಿಲ್ಲ ಅನ್ನೋ ಧೋರಣೆ ಇಲ್ಲಿ ಸಕ್ಕರೆ ಕಾರ್ಖಾನೆಗಳು ಮುಂದಿನ ದಿನ ತೆಗೆದುಕೊಳ್ಬಹುದು. ಅವ್ರು ಕಾರಣ ನೀಡ್ತಾ ಇದ್ದಿದ್ದು ಇಲ್ಲಿ ರಿಕವರಿ ಕಡಿಮೆ ಇದೆ, ಇಲ್ಲಿ 10%, 10.5% ರಿಕವರಿ ಬರಂಗಿಲ್ಲ ಅಂತ ಹೇಳ್ತಾರೆ. ಇವತ್ತು ನಾನು ಕಬ್ಬು ಬೆಳೆಗಾರರಾಗಿ ನಾನು ಹೇಳ್ತೀನಿ, ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಒಂದೇ ಒಂದು ಶುಗರ್ ಫ್ಯಾಕ್ಟ್ರಿ ಇತ್ತು, Aland sugar factory. Aland sugar factory cooperative ಇದ್ದಾಗ ಇಲ್ಲಿ 12.5-13% ರಿಕವರಿ ಬರ್ತಾ ಇತ್ತು. ಈಗ ನಮ್ಮ ಜಮೀನು ಒಂದೇ ಇದೆ, ನೀರು ಅದೇ ಇದೆ, ವಾತಾವರಣ ಸೇಮ್ ಇದೆ. ಈಗ ಯಾಕೆ 7.5-8% ಆಗ್ತಾ ಇದೆ? ಈಗ ಆ ಕೋಆಪರೇಟಿವ್ ಶುಗರ್ ಫ್ಯಾಕ್ಟ್ರಿ ಹೋಗಿ ಈಗ ಇಲ್ಲೆಲ್ಲ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿ ಬಂದಿದೆ. ಅವರು ದೊಡ್ಡ ಮಟ್ಟದಲ್ಲಿ ಮ್ಯಾನಿಪುಲೇಟ್ ಮಾಡಿ ನಮ್ಮ ರಿಕವರಿ ಪರ್ಸೆಂಟ್, ನಾವು ರೈತರು ಸರಬರಾಜು ಮಾಡಿದ ಕಬ್ಬಿನ ರಿಕವರಿ ಪರ್ಸೆಂಟ್ ಬಹಳ ಕಡಿಮೆ ಮಾಡಿ ಅವರು ದುಡ್ಡು ಹೊಡಿತಾ ಇದ್ದಾರೆ. ಇದು ರೈತರಿಗಾದಂಥ ದೊಡ್ಡ ಮೋಸ. ಇವತ್ತು ಜಿಲ್ಲಾಧಿಕಾರಿಗಳಿರಲಿ, ಜಿಲ್ಲಾ ಉಸ್ತುವಾರಿ ಸಚಿವರು ಇರಲಿ, ನಾನು ಬೇಡ್ಕೊಳ್ಳೋದಿಷ್ಟೇ, 10 ವರ್ಷ ಹಿಂದೆ ರಿಕವರಿ 12.5-13% ಬಂದಿದ್ದು ಇವಾಗ ಹೆಂಗ್ ಕಡಿಮೆ ಆಗುತ್ತೆ? ರೈತರಿಗೆ ಮಾಡ್ತಾ ಇರೋ ದೊಡ್ಡ ಮೋಸ. ಯಾಕಂತ ಹೇಳಿದ್ರೆ ಎಲ್ಲ ಕಡೆ ಇವತ್ತು ಪ್ರೈವೇಟ್ ಫ್ಯಾಕ್ಟ್ರಿ ಬಂದಿದೆ, NSL ಬಂದಿದೆ, KCR ಬಂದಿದೆ, ರೇಣುಕಾ ಶುಗರ್ಸ್ ಬಂದಿದೆ, ಮತ್ತು ಯಾದಗಿರಿನಲ್ಲಿ ಒಂದು ಫ್ಯಾಕ್ಟ್ರಿ ಇದೆ. ಎಲ್ಲ ಕಡೆ ಪ್ರೈವೇಟ್ ಫ್ಯಾಕ್ಟ್ರಿ ಇರೋದ್ರಿಂದ ಎಲ್ಲರೂ ಒಂದಾಗಿ ರಿಕವರಿನಲ್ಲಿ ದೊಡ್ಡ ಮೋಸ, ವಂಚನೆ ರೈತರಿಗೆ ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಇವತ್ತು ಜಿಲ್ಲಾ ಉಸ್ತುವಾರಿ ಸಚಿವರಿಗೆ, ಜಿಲ್ಲಾಧಿಕಾರಿಗಳಿಗೆ ಕೇಳ್ಕೊಳ್ಳೋದಿಷ್ಟೇ, 10 ವರ್ಷ ಹಿಂದೆ ರಿಕವರಿ 12.5%, 13% ಹಂಗಿತ್ತು, ಅದನ್ನು ಗಮನಕ್ಕೆ ತೆಗೆದುಕೊಂಡು ಇಲ್ಲಿ ಕೂಡ ಪ್ರತಿ ರೈತರಿಗೆ 3,300 ರೂಪಾಯಿ ಪ್ರತಿ ಟನ್ನಿಗೆ ಕೊಡುವಂತೆ ನೀವು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ರೈತರು ಬೀದಿಗಿಳಿದು ಹೋರಾಟ ಮಾಡಬೇಕಾಗುತ್ತೆ ಅಂತೇಳಿ ನಾನು ಎಚ್ಚರಿಕೆ ಕೊಡ್ತಾ ಇದ್ದೀನಿ. ನಮ್ಮ ಮೇಲೆ ಪ್ರೆಷರ್ ಹಾಕ್ತಾರೆ ಅವರು ಅನೌನ್ಸೇ ಮಾಡಂಗಿಲ್ಲ. ಕ್ರಷಿಂಗ್ ನಮ್ಮ ಕಬ್ಬು 11 ತಿಂಗಳು, 12 ತಿಂಗಳು, 13 ತಿಂಗಳು ಆದ್ಮೇಲೆ ಒಣಗ್ತದ ಅಂತೇಳಿ ನಾವು ದಿಢೀರ್ನೆ ಸಿಕ್ಕಾಪಟ್ಟೆ ಬೆಲೆಗೆ ಮಾರಾಟ ಮಾಡ್ತೀವಿ. ಇದ್ರ ದುರುಪಯೋಗ, ಎಕ್ಸ್ಪ್ಲಾಯ್ಟೇಷನ್ ಅವ್ರು ಮಾಡ್ತಾ ಇದ್ದಾರೆ. ಅದಕ್ಕೆ ನಾನು ಕೇಳ್ಕೊಳ್ಳೋದಿಷ್ಟೇ, ಜಿಲ್ಲಾ ಉಸ್ತುವಾರಿ ಸಚಿವರಾಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ ಮಧ್ಯಪ್ರವೇಶ ಮಾಡಿ ಈ ರಿಕವರಿ ಬಗ್ಗೆ ಮ್ಯಾನಿಪುಲೇಷನ್ ಮಾಡ್ತಾ ಇದ್ದಾರ, ಮತ್ತೆ ಇನ್ನೊಂದು ಕಾಟ ಹೊಡೆಯೋದು ಮಾಡ್ತಾ ಇದ್ದಾರ. ಇವೆರಡರ ಬಗ್ಗೆ ನೀವು ಗಮನ ಹರಿಸಿ ಅಗತ್ಯ ಕ್ರಮ ಕೈಗೊಂಡು ನಮ್ಮ ರೈತರಿಗೆ 3,300 ರೂಪಾಯಿ ಪ್ರತಿ ಟನ್ನಿಗೆ ಕಲಬುರಗಿ ಜಿಲ್ಲೆಯವ್ರಿಗೆ ಸಿಗುವಂತೆ ನೀವು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಇಲ್ಲದೇ ಇದ್ರೆ ನಾನು ಶೀಘ್ರದಲ್ಲಿ ಎಲ್ಲ ರೈತರ ಸಭೆ ಕರೆದು ನಾವು ನಿರ್ಧಾರ ಮಾಡಿ ನಾವು ಬೀದಿಗಿಳಿದು ಎಲ್ಲ ಶುಗರ್ ಫ್ಯಾಕ್ಟ್ರಿ ಪ್ರೊಡಕ್ಷನ್ ಸ್ಟಾಪ್ ಮಾಡಿ, ಕಬ್ಬು ಸರಬರಾಜು ಸ್ಟಾಪ್ ಮಾಡಿ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದ. ಅದಕ್ಕೆ ಅವಕಾಶ ಮಾಡಿ ಕೊಡಬಾರ್ದು ಅಂತೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತಾ ಇದ್ದೀನಿ.
ಒಂದ್ ವೇಳೆ ಏನೋ ಕಾರ್ಖಾನೆಯವ್ರು ಮಾಡಿಲ್ಲ ಅಂದ್ರೆ ಏನು?
ಕಾರ್ಖಾನೆಯವ್ರು ಮಾಡಿಲ್ಲ ಅಂತಂದ್ರೆ ನಾವು ಹೋರಾಟಕ್ಕೆ ಇಳಿನೇ ಬೇಕಾಗ್ತದೆ. ಇದರಲ್ಲಿ ಬಹಳ ಮ್ಯಾನಿಪುಲೇಷನ್ ಇದೆ. ಇದರಲ್ಲಿ ಇನ್ನೊಂದೇನು ಅಂತ ಹೇಳಿದ್ರೆ, ಹಿಡನ್ ಅಜೆಂಡಾ ಏನಿದೆ, ಫ್ಯಾಕ್ಟ್ರಿದವರು ಈ ಎಲ್ಲ ಎಲೆಕ್ಟೆಡ್ ಏನು ಮೆಂಬರ್ಸ್ ಇದ್ದಾರ ಅವರಿಗೆಲ್ಲ ಮ್ಯಾನಿಪುಲೇಟ್ ಮಾಡ್ತಾ ಇದ್ದಾರೆ. ಎಲ್ಲರೂ ಅವ್ರ ಪರವಾಗಿ ಮಾತಾಡ್ತಾರೆ. ಎಲ್ಲ ನಮ್ಮ ಚುನಾಯಿತ ಪ್ರತಿನಿಧಿಗಳು, ಎಲ್ಲ ಸಣ್ಣ ಪುಟ್ಟ ಸಂಘಟನೆಗಳು ಎಲ್ರಿಗೂ ಅವ್ರು ಬುಕ್ಕಿಂಗ್ ಮಾಡೋದು ಅವ್ರದ್ದೊಂದು ಪ್ರಾಕ್ಟೀಸ್ ಇದೆ. That is their evil practice. ಅದಕ್ಕೆ ಇದಕ್ಕೆ ಯಾರು ಮೋಸ ಹೋಗ್ಬಾರ್ದು ರೈತರು. ನಮಗೆ 3300 ರೂಪಾಯಿ ಪ್ರತಿ ಟನ್ನಿಗೆ ಕೊಡುವಂತೆ ಅಗತ್ಯ ಕ್ರಮ ಕೈಕೊಡ್ಬೇಕು ಅಂತೇಳಿ ಈ ಮೂಲಕ ನಾನು ಬೇಡ್ಕೊಳ್ತಾ ಇದ್ದೀನಿ.
ಸರ್, ಎಲ್ಲೋ ಒಂದ್ ಕಡೆ ಸರ್ಕಾರ ಫ್ಯಾಕ್ಟ್ರಿ ಪರವಾಗಿ ಮಾಡ್ತಾ ಇದ್ದಾರೆ ಅಂತ.
ಅಲ್ಲ, ಈಗ 3300 ಕೊಟ್ಟಿದ್ದು ನಮಗೆಲ್ಲ ಒಪ್ಪಿಗೆ ಇದೆ. ಇದನ್ನೇನೋ ಸಿದ್ದರಾಮಯ್ಯ ಅವರು ಪಾಪ ಬೋಲ್ಡ್ ಆಗಿ ಡಿಸಿಷನ್ ತಗೊಂಡಿದ್ದಾರೆ, ಇದು ನಾವು ಸ್ವಾಗತ ಮಾಡ್ತೀವಿ. ಅದು ಕಲಬುರಗಿ ಜಿಲ್ಲೆ ರೈತರಿಗೂ ಸಿಗ್ಬೇಕು. ಇಲ್ಲಿ ನಾನು ನಿನ್ನೆ ಕೆಲವು ಫ್ಯಾಕ್ಟ್ರಿದವ್ರಿಗೆ ಕೇಳಿದ್ರೆ, ಇಲ್ಲ ನಾವು 2600, 650, 700 ಇಷ್ಟೇ ಕೊಡೋಕ್ಕಾಗ್ತದ ಅಂತ ಹೇಳ್ತಾರೆ. ಇಲ್ಲಿ ಚುನಾಯಿತ ಪ್ರತಿನಿಧಿಗಳು ಕೂಡ ಕೂಗಾಕಲ್ಲ, ಯಾಕಂದ್ರೆ ಅವ್ರಿಗೆ ಎಲೆಕ್ಷನಿಗೆ ಎಲ್ರಿಗೂ ದುಡ್ಡು ಕೊಡ್ತಾರೆ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿದವರು. ಇದರಿಂದ ನಾವು ಹೊರಬರಬೇಕು. ರೈತರಿಗೆ ಮಾಡುವಂತ ದೊಡ್ಡ ಮೋಸ, ದೊಡ್ಡ ವಂಚನೆ ಇದು.
ಮತ್ತೆ ಬೆಳಗಾವಿ ಥರ ಇಲ್ಲಿನ ಹೋರಾಟ ಮಾಡ್ತಾರೆ.
ಹೌದು, ಹೋರಾಟ ಬೀದಿಗಿಳಿದು ಎಲ್ಲರೂ ಮಾಡ್ತಾರೆ. ಈಗ ಎಲ್ರಿಗೂ ಹತ್ರ ಉಕ್ಕುತ್ತಾ ಇದೆ. ಬೆಳಗಾವಿ ಬಾಗಲಕೋಟೆ ಹೋರಾಟ ನೋಡಿ ಎಲ್ರಿಗೂ, ಎಲ್ಲಾ ರೈತರಿಗೆ ಪ್ರೇರಣೆ ಆಗಿದೆ. ನನಗೆ ಸುಮಾರು ನೂರಾರು ಜನ ಫೋನ್ ಮಾಡಿ ಹೇಳಿದ್ರು, ಸರ್ ನೀವು ಲೀಡ್ ತೋಡ್ರಿ, ನೀವು ಲೀಡ್ ತೋಡ್ರಿ ಅಂದಿದ್ದಕ್ಕೆ ನಾನು ಇವತ್ತು ಮುಂದೆ ಬಂದಿದ್ದೀನಿ. ಇವತ್ತು ಇಲ್ಲಿ ಕೂಡ ಸಾವಿರಾರು, ಹತ್ತಾರು ಸಾವಿರ ಜನ ಸೇರಿ ಪ್ರೊಟೆಸ್ಟ್ ಮಾಡುವಂತ ಒಂದು ಸನ್ನಿವೇಶ ನಿರ್ಮಾಣ ಆಗ್ತದೆ. ಇವ್ರು ಕೊಡದೇ ಇದ್ರೆ, 3300 ಪ್ರತಿ ಟನ್ನಿಗೆ ಕೊಡದೇ ಇದ್ರೆ NSL, ಈಗ ನಮ್ಮ ಬುಸ್ನೂರ್ ಫ್ಯಾಕ್ಟ್ರಿ ಹೇಳ್ತೀನಿ ನಾನು, NSLದವ್ರು ಮಾಡುವಂತ ಮೋಸ ಇಡೀ ಕಲಬುರಗಿ ಜಿಲ್ಲೆಯಲ್ಲಿ ಯಾರೂ ಮಾಡಂಗಿಲ್ಲ. ಅವ್ರು NSLದವ್ರು ಕಾಟ ಹೊಡಿತಾರೆ. ರಿಕವರಿ ಅಲ್ಲಿ 12-13% ರಿಕವರಿ ಇದೆ. ಇವತ್ತು ನಾನು KPR NSL ರೇಣುಕಾದವ್ರಿಗೆ ಹೇಳ್ತೀನಿ, ನಿಮ್ಮ ಫ್ಯಾಕ್ಟ್ರಿ ವಿದಿನ್ ರೇಡಿಯಸ್ ಆಫ್ 20 ಕಿಲೋಮೀಟರ್ ಒಳಗಡೆ 2 ಲಕ್ಷ ಟನ್ ಕಬ್ಬು ಸಿಗ್ತದ. ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಎಷ್ಟು ಉಳಿತದ ಅವರಿಗೆ? ಇದೆಲ್ಲ ಅವ್ರು ಲೆಕ್ಕ ಹಾಕ್ಬೇಕು, ಇದೆಲ್ಲ ಲೆಕ್ಕ ಹಾಕ್ಬೇಕು. ಸಣ್ಣ ಪುಟ್ಟ ಹೋರಾಟ ಮಾಡಿದಾಗ ಅವ್ರಿಗೆ ಕರೆಯೋದು, ಏನೋ ಕವರ್ನಾಗ ದುಡ್ಡು ಹಾಕೊಡೋದು, ಇಂಥದ್ದೆಲ್ಲ ಪ್ಯಾಕೇಜಿಗೆ ನಾವು ರೈತರು ಯಾರು ಮಣಂಗಿಲ್ಲ ಈ ಸರ್ತಿ. ಅದಕ್ಕೆ ನೀವು 3300 ಕೊಡ್ಬೇಕಂತ ಹೇಳಿ ಕೇಳ್ಕೊತೀನಿ.
ಎಷ್ಟು ರೈತರ ಎಫೆಕ್ಟ್ ಆಗ್ತದೆ ಇದರಿಂದ?
ಇದು ಕಲಬುರಗಿ ಜಿಲ್ಲೆಯಲ್ಲಿ ಈಗ ಉಳಿದಿದ್ದೇ ಕಬ್ಬು ಬೆಳೆಗಾರರು ಮಾತ್ರ ಉಳಿದಿದ್ದಾರೆ. ಬಾಕಿ ಕ್ರಾಪ್ ತೊಗರಿ ಹೋಗಿದೆ, ಎಲ್ಲ ಎಲ್ಲ ಹೋಗಿದೆ. ಈಗ ನಾವೇನೋ ಬದುಕ್ತಾ ಇದ್ದಿದ್ದು, ಒಕ್ಕಲ್ತನ ಮಾಡ್ತಾ ಇದ್ದಿದ್ದು ಕಬ್ಬಿನ ಮೇಲೆ. ಅದಕ್ಕೆ ಇಲ್ಲಿ ಲಕ್ಷಾನ್ಗಟ್ಲೆ ಜನ ಇದ್ದಾರ, ಅದ್ರ ಮೇಲೆ ಬದುಕು ಕಟ್ಕೊಡ್ತಾ ಇದ್ದಾರ. ಇದು ನಿಖರವಾಗಿ ಎಷ್ಟು ಜನ ಕಬ್ಬು ಬೆಳೆಗಾರ ಅಂತ ಮಾಹಿತಿ ನಾನು ಈ ಸಂದರ್ಭದಲ್ಲಿ ಕೊಡಕ್ಕಾಗಂಗಿಲ್ಲ. ಆದ್ರೆ ಎಲ್ಲಾ ರೈತರು ಬದುಕ್ತಾ ಇದ್ದಿದ್ದು ಕಬ್ಬಿನ ಮೇಲೆ.
ಓಕೆ, ತಮ್ಮ ಹೆಸರು ಹೇಳಿ ಸರ್.
ಚಂದ್ರಶೇಖರ್ ಹಿರೇಮಠ್.